ಆತ ಇಲ್ಲಿ ಒಂದು ಅಂತಃಪುರವನ್ನು ನಿರ್ಮಾಣ ಮಾಡಿದ್ದಾನೆ, ನೃತ್ಯ ಶಾಲೆಗಳ ನಿರ್ಮಾಣ ಮಾಡಿದ್ದೀನಿ.
ಇಲ್ಲಿ ಈ ಜಾಗದಲ್ಲಿ.
ಹೌದೌದು, ಅದೆಲ್ಲವನ್ನು ಕೂಡ ಈ ಶಾಸನದಲ್ಲಿ ಉಲ್ಲೇಖ ಮಾಡ್ದ.
ಅದನ್ನ
ನೃತ್ಯಶಾಲೆ ಅಂತ ನಾವು ಏನು ಹುತ್ತ ಬೆಳೆದಿದೆಯಲ್ಲ, ಈ ಸುತ್ತಲೂ ಇದೆಯಲ್ಲ, ಇದೊಂದು ದೊಡ್ಡ ದೊಡ್ಡ ಒಂದು ಸ್ಕ್ವೇರ್ ಕಾಣುತ್ತೆ ನಿಮಗೆ.
ಹೌದು. ಹ್ಮ್ ಹ್ಮ್
So this might have been the dancing hall ಅಂತ. ತೆಂಗಿನ ಮರ ಎಲ್ಲ ಕಾಣುತ್ತಲ್ಲ, ಅಲ್ಲಿ ಬೀಸೋ ತಂಗಾಳಿ, ಆಮೇಲೆ ದುಂಬಿಯ ಕಲರವ ಏನಿದೆ ಅವೆಲ್ಲವೂ ಕೂಡ ಎಂಥ ಷಂಡನಿಗೂ ಕೂಡ ಪೌರುಷ ಬರೋ ಹಾಗೆ ಆ ಸ್ಫೂರ್ತಿಯನ್ನು ನೀಡ್ತವೆ.
ಹ್ಮ್ ಹ್ಮ್
ಸುಟ್ಟೆ ಇಟ್ಟಿಗೆಯಲ್ಲಿ ಮಾಡಿದ್ದು, ಬರ್ನ್ ಬ್ರಿಕ್ ಅಂತ ಕರಿತೀವಿ.
ಹಾಂ
This is laterite ಅಂತ, ಅಂದರೆ ಜಂಬಿಟ್ಟಿಗೆ ಅಂತ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅತ್ಯಂತ ವಿಶಾಲವಾದಂಥ ಅತಿ ದೊಡ್ಡ ಕೆರೆ ಇದು ಅಂತ ಹೇಳ್ತೀವಿ. ನೋಡಿ, ಇದೇ ರವಿವರ್ಮನ ಸ್ತಂಭ ಶಾಸನ. ಪ್ರಾಯಶಃ ನಾವು ಒಂದು ಬೆಂಚ್ ಕಾಣುತ್ತಲ್ಲ, ಸೊ ಅಲ್ಲಿ ತನಕ ಎಲ್ಲವೂ ಮಣ್ಣಲ್ಲಿ ಮುಚ್ಚೋಗಿತ್ತು.
ಹ್ಮ್ ಹ್ಮ್
ರತಿಮನ್ ದೇವಸ್ಥಾನನೇ ಸೆಂಟ್ರಾಗಿ ಇಟ್ಕೊಂಡು ಹೇಳ್ತಾರೆ, ದಕ್ಷಿಣೆ ಅಸ್ಯ ರಾಜವಾಸ ಗೃಹೆ ವಾಮೆ ತಥಾ ಅಂತಃಪುರೋಲಸಿತ್ ನೃತ್ಯಶಾಲೆ ದ್ವೇ ಅಂತಂದರೆ ಬಂಗಾರೇಶ್ವರ ಅಂತ. ಇದು ನೀರಲ್ಲಿ ಮುಳುಗಿರುತ್ತೆ ಆಲ್ಮೋಸ್ಟ್.
ಹೌದು, ಈ ಟೆಂಪಲ್ ಫುಲ್ಲು.
ಹೌದು, ಅಲ್ಲ ಇದು ನೀರು ಬಂದಾಗ ಇಲ್ಲಿ ಸ್ವಲ್ಪ ಸ್ವಲ್ಪ ಎಕ್ಸ್ಕವೇಟ್ ಮಾಡಿದಾಗ ನಾವು ಕೆಲವು ಸರಿ 2 ಮೀಟ್ರ್ ಹೋಗಿದ್ದೀವಿ, ಕೆಲವು 1 ಮೀಟ್ರ್ ಹೋಗಿದ್ದೀವಿ, ಕೆಲವು ಅರ್ಧ ಮೀಟ್ರ್ ಹೋಗಿದ್ದೀವಿ. ಅವೆಲ್ಲ ಉತ್ಖನನ ಮಾಡಿದಾಗ ಇವೆಲ್ಲ ಸ್ಟ್ರಕ್ಚರ್ಸ್ ನಮಗೆ ಸಿಕ್ಕಿದೆ. ಈ ಕೆರೆ ಇದೆಯಲ್ಲ, ಇದು ಬಿಗ್ಗೆಸ್ಟ್ ಟ್ಯಾಂಕಿಂದ ಇದು ಸಿರ್ಸಿ, ಇದು ಉತ್ತರ ಕನ್ನಡ ಡಿಸ್ಟ್ರಿಕ್ಟು. ಈ ಟ್ಯಾಂಕ್ ತೊಡಕ್ಕೆ ಹೋಗಿ ಆ ಗುಡ್ನಾಪುರ ಊರಾಯಿತು, ಅರ್ಥ ಆಯ್ತಾ? ಇದನ್ನ ಗುಡ್ಡ ತಟಾಕ ಅಂತ ಕರೀತಾರೆ. ಸೊ ಗುಡ್ನಾಪುರ ಊರು ಮುಂದೆ ಅಲ್ಲಿ ಸ್ವಾರಸ್ಯ ಇದೆ. ಮೇಲೆ ಗಂಡಾದರೆ ಹೆಣ್ಣಾದರೆ ಬಂಗಾರಮ್ಮ, ಇಲ್ಲ ಕೆರೆಯಪ್ಪ, ಇದು ಕೆರೆ ಅಂತ ಕರೀತಾರಲ್ಲ, ಕೆರೆಯಪ್ಪ ಕೆರೆಯಮ್ಮ ಅಂತ. ಇಲ್ಲಿ ಮುಂದೆ ಕರೆದು ಬಂಗಾರೇಶ್ವರ ಅಂತ.
ಏನ್ ಸರ್ ಈ ಟೆಂಪಲ್ ಹೆಸರು?
ಇದು ನೀರಲ್ಲಿ ಮುಳುಗಿರುತ್ತೆ ಆಲ್ಮೋಸ್ಟ್.
ಹೌದು, ಈ ಟೆಂಪಲ್ ಫುಲ್ಲು.
ಹೌದು, ಅಲ್ಲ ಇದು ನೀರು ಬಂದಾಗ ಇಲ್ಲಿ ಸ್ವಲ್ಪ ಸ್ವಲ್ಪ ಆ ಮಣ್ಣು ತೆಗೆದು ಹಾಕಿದಾಗ ಆಗಿದ್ದು ದಿಬ್ಬ ಇದು, ಅರ್ಥ ಆಯ್ತಾ? ಮೇಡಮ್, ನಾನು ನಿಮ್ಮನ್ನೊಂದು ವಿಶೇಷವಾದಂಥ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಯಾವುದು ಸರ್ ಆ ವಿಶೇಷವಾದ ಸ್ಥಳ?
ಇದು ಕದಂಬರ ಒಂದು ನೆಲೆ ಇದು. ಇದರ ಹೆಸರು ಗುಡ್ನಾಪುರ ಅಂತ.
ಓಕೆ.
ಮಯೂರ ಶರ್ಮಾ ಅನ್ನೋ ಬ್ರಾಹ್ಮಣ ತನ್ನ ಗುರು ವೀರಶರ್ಮನ ಜೊತೆಗೆ ಕಾಂಚಿಗೆ ಹೋಗಿದ್ದೆ ಅಂತ ಹೇಳಿದೆ.
ಆ ಸ್ಟೋರೀಸ್ ಎಲ್ಲ ಹೇಳಿದ್ರೆ. ಹ್ಮ್
ಆದರೆ ಆ ವೀರಶರ್ಮ ಯಾರು ಅನ್ನೋದನ್ನು ತೋರಿಸಿಕೊಟ್ಟಂಥ ಒಂದು ಶಾಸನ ಈ ಊರಲ್ಲಿದೆ. ಗುಡ್ನಾಪುರ ಅಂತ ಕರಿತೀವಿ.
ಹ್ಮ್
ಇದು ಬನವಾಸಿಯಿಂದ 5 ಕಿಲೋಮೀಟರ್ ದೂರದಲ್ಲಿ ಸಿರ್ಸಿ ಮಾರ್ಗದಲ್ಲಿರುವಂಥ ಒಂದು ಸಣ್ಣ ಗ್ರಾಮ ಇವತ್ತು. ಸೊ ಇಲ್ಲಿ ಈ ಪ್ರದೇಶಕ್ಕೆ ಹೆಚ್ಚು ಸುಮಾರು 1970ರ ಸುಮಾರಿಗೆ ಕರ್ನಾಟಕ ವಿಶ್ವವಿದ್ಯಾಲಯದ ಡಾಕ್ಟರ್ BR Gopal ಮತ್ತು ಆ ಸುಂದರ ಅನ್ನೋರು ಈ ಒಂದು ಶಾಸನವನ್ನು ಪತ್ತೆ ಹಚ್ಚಿ ಬೆಳಕಿಗೆ ತಂದರು.
ಬನ್ನಿ ಸರ್, ಶಾಸನ.
ಆ ಶಾಸನ ಪತ್ತೆ ಹಚ್ಚಿದ ನಂತರದಲ್ಲಿ ಆ ಶಾಸನವನ್ನು ಓದಿ ಅಧ್ಯಯನ ಮಾಡಿ ಪ್ರಕಟಗೊಂಡ ಮೇಲೆ ಆ ಶಾಸನದ ಹಲವಾರು ಅಂಶಗಳು ಬೆಳಕಿಗೆ ಬಂದವು. ಒಂದು ಕದಂಬರ ವಂಶಾವಳಿ, ಅಂದರೆ ಆ ವೀರಶರ್ಮ ಯಾರು ಅನ್ನೋದು ನಮಗೆ ಪ್ರಶ್ನಾರ್ಥಕ ಚಿಹ್ನೆ ಆಗಿತ್ತು.
ಹ್ಮ್ ಹ್ಮ್ ಇದು
ಎಲ್ಲಿ Talagunda shashanaದಲ್ಲಿ ಮಯೂರ ಶರ್ಮ ಏನು ಕಂಚಿಗೆ ಹೋದ ವೀರಶರ್ಮನೊಟ್ಟಿಗೆ ಅಂತ ಅಲ್ಲಿ ನಾವು ಗುರು ಅಂದ್ಕೊಂಡಿದ್ವಿ. ಆದರೆ ಈ ಶಾಸನದಿಂದ ನಮ್ಗೆ ಗೊತ್ತಾಯಿತು ಅವನು ಗುರು ಮಾತ್ರ ಅಲ್ಲ, ಅವನ ಅಜ್ಜ ಕೂಡ ಅಂತ.
ಓ,
ಅಂದರೆ ವೀರಶರ್ಮ, ಬಂಧುಸೇನ ಮತ್ತು ಮಯೂರ ಶರ್ಮ ಅಂತ. ಅಂದರೆ ಅವರ ವಂಶಾವಳಿ ನಮಗೆ ಈ ಶಾಸನದಿಂದ ಗೊತ್ತಾಯಿತು, ನಮಗೆ ಗೊತ್ತಾಯಿತು. ಈ ಶಾಸನವನ್ನು ಬರೆಸಿದಂಥವನು ಕದಂಬರ ಪ್ರಸಿದ್ಧ ದೊರೆ ರವಿವರ್ಮ ಅಂತ. ಬನ್ನಿ ಆ ಶಾಸನ ನೋಡೋಣ.
ಯಾವಾಗ ಸರ್ ಈ ಶಾಸನ ಸಿಕ್ಕಿದ್ದು, ಹೇಗೆ ಉತ್ಖನನ ಮಾಡಿದ್ದು?
ಈ ಶಾಸನ 1970ರ ದಶಕದಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಾದಂಥ ಡಾಕ್ಟರ್ BR Gopal ಮತ್ತು ನನ್ನ ನೆಚ್ಚಿನ ಗುರುಗಳಾದಂಥ ಆ ಸುಂದರ ಅವರು ಇಲ್ಲಿ ವಿಲೇಜ್ ಟು ವಿಲೇಜ್ ಸರ್ವೆ ಮಾಡೋಂಥ ಸಂದರ್ಭದಲ್ಲಿ ಈ ಶಾಸನವನ್ನು ಕಂಡುಹಿಡಿದ್ರು. ಮತ್ತು ಬಾರ ಗೋಪಾಲ್ ಅವರು ಇದನ್ನು ಓದಿ ಇದನ್ನು ಪ್ರಕಟ ಮಾಡಿದರು. ಸೊ ಆವಾಗ ನಮಗೆ ಗೊತ್ತಾಯಿತು ಕದಂಬ ವಂಶಾವಳಿ ಏನಿತ್ತು, ಕದಂಬ ವಂಶಾವಳಿ ಪ್ರಾರಂಭವಾಗಿದ್ದೇ ಈ ವೀರಶರ್ಮನಿಂದ. ಅವನ ಮಗ ಬಂಧುಸೇನ, ಬಂಧುಸೇನನ ಮಗ ಮಯೂರ ಶರ್ಮ. ಅಂದರೆ ಅಲ್ಲಿಗೆ ಕದಂಬರ ವಂಶಾವಳಿ ಆರಂಭ ಅನ್ನೋದು ಗೊತ್ತಾಯಿತು ಅಂತ. ಸೊ ನಂತರದಲ್ಲಿ ಏನಾಯ್ತಪ್ಪ ಅಂದರೆ, ಈ ಶಾಸನದ ವಿಶೇಷ ಏನಪ್ಪ ಅಂದರೆ, ಈ ರವಿವರ್ಮ ಈ ತನ್ನ ವಂಶಾವಳಿಯನ್ನು ಹೇಳ್ಕೊಳ್ಳೋ ಜೊತೆಗೆ ಇನ್ನೂ ಸಾಕಷ್ಟು ವಿಷಯವನ್ನು ಹೇಳಿದ್ದಾನೆ. ಏನಪ್ಪ ಅದು ಅಂದರೆ, ಆತ ಇಲ್ಲಿ ಒಂದು ಅಂತಃಪುರವನ್ನು ನಿರ್ಮಾಣ ಮಾಡಿದ್ದಾನೆ, ನೃತ್ಯಶಾಲೆಗಳ ನಿರ್ಮಾಣ ಮಾಡಿದ್ದೀನಿ.
ಇಲ್ಲಿ ಈ ಜಾಗದಲ್ಲಿ
ಹೌದೌದು, ಅದೆಲ್ಲವನ್ನು ಕೂಡ ಈ ಶಾಸನದಲ್ಲಿ ಉಲ್ಲೇಖ ಮಾಡ್ದ.
ಅದನ್ನೇನಾದ್ರು ಕುರುಹುಗಳನ್ನ ನಾವಿಲ್ಲಿ ನೋಡ್ಬೋದಾ?
ತೋರಿಸ್ತೀನಿ, ಮುಂದೆ ತೋರಿಸ್ತೀನಿ ಅದು. ಅದೆಲ್ಲವನ್ನು ಕೂಡ ಏನಾಯಿತು, ಭಾರತೀಯ ಸರ್ವೇಕ್ಷಣಾ ಇಲಾಖೆ, ಪುರಾತತ್ವ ಇಲಾಖೆ ಡಾಕ್ಟರ್ K Poonacha ಅನ್ನೋರ ಮಾರ್ಗದರ್ಶನದಲ್ಲಿ ನಾನು ಕೂಡ ಅದರಲ್ಲಿ ಒಂದು ಭಾಗಿಯಾಗಿದ್ದೆ. ನನ್ನ ಜೊತೆಗೆ ವಿಶ್ವೇಶ್ವರಯ್ಯ, ಶೇಷಾದ್ರಿ, SS Nayak ಅಂತ, ಕೇಶವ ಅಂತ ಇನ್ನು ಅನೇಕ ನನ್ನ ಸಹೋದ್ಯೋಗಿಗಳು ಸೇರಿಕೊಂಡು ಸತತ 3-4 ವರ್ಷಗಳ ಕಾಲ ಇಲ್ಲಿ ಉತ್ಖನನ ಮಾಡಿದ್ವಿ. ಉತ್ಖನನದ ಪರಿಣಾಮವಾಗಿ ಶಾಸನದಲ್ಲಿ ಏನು ಉಲ್ಲೇಖಿತವಾದಂಥ ಕಟ್ಟಡಗಳು ಅಂತ ಹೇಳಿ ಹೇಳ್ತೀವಿ, ಆ ಎಲ್ಲ ಕಟ್ಟಡಗಳು ಕೂಡ ದೊರಕಿರೋದು ಒಂದು ಅದೃಷ್ಟವಾದಂಥ ಒಂದು ಸಂತತಿ. ಪ್ರಾಯಶಃ ಕರ್ನಾಟಕದ ಇತಿಹಾಸದಲ್ಲಿ ಒಂದು ಶಾಸನಾಧಾರವಾಗಿ ಉತ್ಖನನ ಮಾಡಿ ಅಲ್ಲಿ ಸಿಕ್ಕಂಥ ಎಲ್ಲ ವಸ್ತುಗಳನ್ನು ತೆರೆದಿಟ್ಟಂಥ ಯಾವ್ದಾದ್ರು ಏಕೈಕ ಸ್ಥಳ ಇದ್ದರೆ ಅದು ಗುಡ್ನಾಪುರ ಅಂತ ಹೇಳಿ ನೋಡಿ.
ಇದೇನಾ ನಾವು ನೋಡ್ತಾ ಇರೋದು ಶಾಸನ?
ಇದೇ ರವಿವರ್ಮನ ಸ್ತಂಭ ಶಾಸನ. ಪ್ರಾಯಶಃ ನಾವು ಉತ್ಖನನ ಸಂದರ್ಭ ಇದು ಏನಾಗಿದೆ ಅಂದರೆ, ಇದು ಸಂಸ್ಕೃತ ಭಾಷೆಯಲ್ಲಿದೆ ಮತ್ತು ಕದಂಬರ ಕಾಲದ ಶಿರೋಪೇಟಿಕಾ ಲಿಪಿಯಲ್ಲಿದೆ.
ಯಾವ ಭಾಷೆ ಸರ್ ಅದು? ಹಳೆಗನ್ನಡನ ಅಥವಾ ಸಂಸ್ಕೃತನ? ಹ್ಮ್ ಹ್ಮ್
ಅಂದರೆ ಕೆಳಗಿಂದ ಮೇಲ್ಗಡೆಗೆ ಸಾಲುಗಳು 4 ಮುಖಗಳಲ್ಲಿ ಬರೆದಿದ್ದಾರೆ.
ಹ್ಮ್
ಈ ಶಾಸನವನ್ನು ಬರೆಯುವಂಥ ಸಂದರ್ಭ ಹೇಳಿದ ರವಿವರ್ಮ ತನ್ನ ವಂಶಾವಳಿಯನ್ನು ಹೇಳ್ಕೊಳ್ತಾ ಹೋಗ್ತಾನೆ. ಜೊತೆಗೆ ಪ್ರತಿ ವರ್ಷ ಆತ ವಸಂತೋತ್ಸವ ಅಂದರೆ ಮನ್ಮಥೋತ್ಸವವನ್ನು ಮಾಡ್ತಾ ಇದ್ದ ಅಂತ ಹೇಳ್ತಾನೆ. ಜೊತೆಗೆ ತನ್ನ ವಂಶಾವಳಿಯನ್ನು ಕೂಡ ಆತ ಹೇಳ್ತಾ ಹೋಗ್ತಾನೆ. ಜೊತೆಗೆ ಇಲ್ಲಿ ಏನೇನೋ ಆತ ನಿರ್ಮಾಣ ಮಾಡಿದ. ಪ್ರಶ್ನೆ ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು. ಇಲ್ಲಿ ಬನವಾಸಿ ಇಲ್ಲಿ 4 ಕಿಲೋಮೀಟ್ರ್ ಇದೆ.
4 ಕಿಲೋಮೀಟರ್ ಬನವಾಸಿಲಿ ಇರಬೇಕಾದ್ರೆ ಇಲ್ಲಿ ಯಾಕೆ ಅವನು ಅಂತಃಪುರ ನಿರ್ಮಾಣ ಮಾಡ್ದ, ಆಮೇಲೆ ಅರಮನೆ ನಿರ್ಮಾಣ ಮಾಡ್ದ, ನೃತ್ಯಶಾಲೆ ನಿರ್ಮಾಣ ಮಾಡ್ದ ಅನ್ನೋ ಪ್ರಶ್ನೆ ಬಂದಾಗ, ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಾಗಿ ಈ ಗುಡ್ಡ ಏನಿದೆ, ಗುಡ್ಡದ ಪಕ್ಕದ ದೊಡ್ಡ ವಿಶಾಲವಂತ ಕೆರೆ ಇದೆ, ನೋಡಿರ್ಬೇಕು ನೀವು, ಬರ್ತಾ ನೋಡಿದ್ವಿ ನಾವು. ಅದು ಗುಡ್ಡ ತಟಾಕ ಅಂತ ಆಗಿನ ಕಾಲದಲ್ಲಿ ಅವನು ಶಾಸನದಲ್ಲಿ ಹೇಳ್ಕೊಳ್ತಾ ಹೋಗ್ತಾನೆ. ಆ ಗುಡ್ಡ ತಟಾಕ ಸುಮಾರು 270ಕ್ಕೂ ಹೆಚ್ಚು ಎಕರೆ ಜಾಗದಲ್ಲಿ ವಿಸ್ತೀರ್ಣವಾಗಿದೆ. ಅರ್ಥ ಆಯ್ತಲ್ಲ? ಹಾಂ, ಇಡೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅತ್ಯಂತ ವಿಶಾಲವಾದಂಥ ಅತಿ ದೊಡ್ಡ ಕೆರೆ ಇದು ಅಂತ ಹೇಳ್ತೀವಿ.
270 ಅಷ್ಟು ದೊಡ್ಡದು.
ರವಿವರ್ಮ ಈ ಕೆರೆಯನ್ನು ತೋಡಿಸ್ದೆ ಅನ್ನೋ ಉಲ್ಲೇಖ ಹೇಳ್ತಾನೆ. ಆ ಕೆರೆ ಹೆಸರು ಹೇಳ್ತಾರೆ ಗುಡ್ಡ ತಟಾಕ ಅಂತ. ಆ ಕೆರೆ ತೋಡಿಸ್ದಾಗ ಏನು ಮಣ್ಣು ಬಂತು, ಆ ಮಣ್ಣೆಲ್ಲ ಒಂದು ದಿಬ್ಬದ ರೂಪದಲ್ಲಿ ಹಾಕಿದ ಮೇಲೆ ನಿಂತ್ಕೊಂಡು ನೋಡ್ದ, ಇಷ್ಟು ವಿಶಾಲವಂಥ ದಿಬ್ಬ ಇದೆ, ಎದುರಿಗೆ ಕೊಳ ಇದೆ, ಒಳ್ಳೆ ಗಾಳಿ ಬರ್ತಾ ಇದೆ, ತಂಗಾಳಿ ಬರ್ತಾ ಇದೆ. ಅದನ್ನು ನೋಡ್ಕೊಂಡು ಏನು ಮಾಡ್ದ ಅವನು, ಆತ ಬನವಾಸಿ ಹತ್ತಿರವಾಗಿದ್ದರೂ ಕೂಡ ಇಲ್ಲಿ ಅರಮನೆ, ಅಂತಃಪುರ, ನೃತ್ಯಶಾಲೆ ಎಲ್ಲವನ್ನು ನಿರ್ಮಾಣ ಮಾಡ್ದ.
ಹಾಗಾದ್ರೆ ಬನವಾಸಿಲೇ ಸಪ್ರೇಟ್ ಆಗಿದೆಯಾ?
ಜೊತೆ ಹೌದು, ಬನವಾಸಿ ಸಪ್ರೇಟು, ಇದೇ ಸಪ್ರೇಟು.
ಓಕೆ, ಬನವಾಸಿಲೇ ಅಂತಃಪುರ ಸಪ್ರೇಟಾಗಿ ನಿರ್ಮಾಣ ಮಾಡಿದ್ದಾರೆ, ಇಲ್ಲಿ ಸಪ್ರೇಟಾಗಿ ನಿರ್ಮಾಣ ಮಾಡಿದ್ದಾರೆ.
ಹೌದೌದು, ಬನವಾಸಿಲಿ ಏನಿತ್ತು ಅನ್ನೋದು ಇನ್ನೂ ಸ್ಪಷ್ಟವಾಗಿ ನಮಗೆ ಉತ್ಖನದಲ್ಲಿ ಸಿಕ್ಕಿಲ್ಲ, ಆದರೆ ಇಲ್ಲಿ ಕೂಡ ಎಲ್ಲವೂ ಕೂಡ ನಮಗೆ ಸಿಕ್ಕಿದೆ ಅಂತ. ಜೊತೆ ಇನ್ನೊಂದು ಪ್ರಶ್ನೆ ಬರುತ್ತೆ, ಅವನು ಇಲ್ಲಿ ಯಾಕೆ ಅರಮನೆ, ಅಂತಃಪುರ ಎಲ್ಲ ನಿರ್ಮಾಣ ಮಾಡ್ದ, ಗುಡ್ಡ ತಟಾಕ ಯಾಕೆ ನಿರ್ಮಾಣ ಮಾಡ್ದ ಅನ್ನೋ ಪ್ರಶ್ನೆ. ಆವಾಗಿನ ಪ್ರಶ್ನೆ, ನಾವು ಬನವಾಸಿಯಿಂದ ಬಂದ್ವಿ. ನಾವು ಬನವಾಸಿ ಏನಾಗಿದೆ, ಈ ಉತ್ತರ ಕನ್ನಡ ಜಿಲ್ಲೆ ಈ ವರದಾ ನದಿಯ ದಂಡೆ ಮೇಲಿದೆ. ವರದಾ ನದಿ ಇದೆ, ಬನವಾಸಿ ಮೂರು ಭಾಗದಲ್ಲಿ ಹರಿತಾ ಇದೆ. ಅದು ಲೋವರ್ ರೀಚಲ್ಲಿದೆ. Unless and until you have some mechanical force, ನೀವು ಮೇಲಕ್ಕೆ ನೀರನ್ನು ಎತ್ತಲಿಕ್ಕೆ ಆಗಲ್ಲ. ಈ ಗುಡ್ಡ, ಈ ಪ್ರದೇಶ ಏನಿದೆ ಬನವಾಸಿಗಿಂತ ಎತ್ತರದಲ್ಲಿದೆ. ಹಾಗಾಗಿ ಗುಡ್ಡ ತಟಾಕವನ್ನು ಆತ ತೋಡಿ, ಸೊ ಇಲ್ಲಿಂದ ಅವನು ಬನವಾಸಿಗೆ ನೀರನ್ನು ಹರಿಸ್ದ. ಆ ನೀರನ್ನು ಹರಿಸ್ಲಿಕ್ಕೋಸ್ಕರನೇ ಆತ ಏನು ಮಾಡ್ದ, ಈ ಕೆರೆಯನ್ನು ತೋಡ್ದ. ಕೆರೆ ತೋಡ್ದಾಗ ಮಣ್ಣು ಬಂತು, ಮಣ್ಣು ಬಂದಾಗ ದಿಬ್ಬ ಆಯಿತು. ಆ ದಿಬ್ಬದ ಮೇಲೆ ಏನು ಮಾಡ್ದ, ಈ ಎಲ್ಲ ಕಟ್ಟಡಗಳನ್ನ ಆತ ನಿರ್ಮಾಣ ಮಾಡ್ದ. ಇದು ಗುಡ್ನಾಪುರ ಶಾಸನದ ಒಂದು ಸಂಕ್ಷಿಪ್ತ ಇತಿಹಾಸ.
ಓಕೆ, ಬನ್ನಿ
ಆಲ್ಮೋಸ್ಟ್ ಆ ಕಟ್ಟಡ ಇದೆಯಲ್ಲ,
ಸರ್. ಇದು ಅರಮನೆ.
ಒಂದು ಬೆಂಚ್ ಕಾಣುತ್ತಲ್ಲ, ಸೊ ಅಲ್ಲಿ ತನಕ ಎಲ್ಲವೂ ಮಣ್ಣಲ್ಲಿ ಮುಚ್ಚೋಗಿತ್ತು.
ಓಹ್, ಕಂಪ್ಲೀಟು ಅಷ್ಟು ಎತ್ತರ ಅಲ್ಲ ಫುಲ್.
ಹಾಂ, ಅಂದರೆ ಅಲ್ಲಿಂದ ಹಿಡಿದು ಆ ಶಾಸನ ಇದೆಯಲ್ಲ, ಶಾಸನ ಮಲಗಿತ್ತು, ಆ ಗೇಟ್ ತನಕ ದಿಬ್ಬ ಇತ್ತದು.
ಹಾಂ,
ಆ ದಿಬ್ಬವನ್ನು ಎಕ್ಸ್ಕವೇಟ್ ಮಾಡಿದಾಗ ನಾವು ಕೆಲವು ಸರಿ 2 ಮೀಟ್ರ್ ಹೋಗಿದ್ದೀವಿ, ಕೆಲವು 1 ಮೀಟ್ರ್ ಹೋಗಿದ್ದೀವಿ, ಕೆಲವು ಅರ್ಧ ಮೀಟ್ರ್ ಹೋಗಿದ್ದೀವಿ. ಅವೆಲ್ಲ ಉತ್ಖನನ ಮಾಡಿದಾಗ ಇವೆಲ್ಲ ಸ್ಟ್ರಕ್ಚರ್ಸ್ ನಮಗೆ ಸಿಕ್ಕಿದೆ.
ಆಸ್ it is ಹಾಗೆ ಉಳಿಸ್ಕೊಂಡಿದ್ದೀರಾ.
ಹಾಂ, ಇವೆಲ್ಲವೂ ಕೂಡ ಕದಂಬರ ಕಾಲದ ಕಟ್ಟಡಗಳ ಅವಶೇಷಗಳು.
ಇಟ್ಕೆ ಕದಂಬರ ಕಾಲದ್ದೇ.
ಹೌದು ಹೌದು, ಎಲ್ಲವೂ ಕದಂಬರ ಕಾಲದ.
ಅಂದಾಜು ಎಷ್ಟು ವರ್ಷ ಆಗಿರ್ಬೋದು ಸರ್?
ಹೇಳಿದೆ ಸರ್, 400 ವರ್ಷ ಅಂದರೆ 500 ವರ್ಷ ಅಂದರೆ ಈಗ ಸುಮಾರು 1500 2000 ವರ್ಷಗಳ ಹಿಂದಿನ ಅವಶೇಷಗಳು ಎಲ್ಲ.
ಇಟ್ಕಿ ನೋಡಿ ಸರ್, ಎಷ್ಟು ಗಟ್ಟಿಯಾಗಿದೆ ಹಾಗಾದ್ರೆ.
ನೋಡಿ ಎಲ್ಲ ಸೈಜ್ ನೋಡಿ, ಇನ್ನು ಮುಂದೆ ಹೇಳ್ತೀನಿ, ಮುಂದೆ ಇದೆ ಇನ್ನುವೇ.
ಹಾಂ ಹಾಂ, ಇಲ್ಲಿ ಅರಮನೆ ಎಂಟ್ರಿ ಯಾವುದು ಸರ್?
ಇಲ್ಲಿ ಹೇಗಿದೆ ಅಂದರೆ, ಇಲ್ಲಿ ಅವನು ರವಿವರ್ಮ ಏನು ಮಾಡ್ತಾನೆ, ತನ್ನ ಒಂದು ಮನ್ಮಥ ಜಿನಾಲಯವನ್ನು ಕಟ್ಟಿದ್ದೀನಿ ಅಂತ ಹೇಳ್ತಾನೆ.
ಮನ್ಮಥ ಜಿನಾಲಯ ಕಾನ್ಸೆಪ್ಟ್ ಏನು? ಮನ್ಮಥ.
ಮನ್ಮಥ ಅಂದರೆ ಕಾಮ ಅಂತ, ರತಿ ಮನ್ಮಥರದು.
ಹಾಂ,
ಅಂದರೆ ಪ್ರತಿ ವರ್ಷ ಹಿಂದೆ ಮಹಾರಾಜರು ವಸಂತೋತ್ಸವವನ್ನು ಆಚರಣೆ ಮಾಡ್ತಾಯಿದ್ರು. ಸ್ಪ್ರಿಂಗ್ ಸೀಸನ್ ಅಂತೀವಲ್ಲ, ಸ್ಪ್ರಿಂಗ್ ಸೀಸನಲ್ಲಿ ಒಂದು ಆಚರಣೆಯನ್ನು ಮಾಡ್ತಾಯಿದ್ರು. ಆಚರಣೆ ಮಾಡಲಿಕ್ಕೋಸ್ಕರ ಒಂದು ದೇವಸ್ಥಾನ ಮಾಡ್ದ, ಅದು ರತಿ ಮನ್ಮಥ. ಕೆಲವರು ಏನು ಮಾಡ್ತಿದ್ರು, ಬಾಹುಬಲಿ ದೇವಸ್ಥಾನ ಏನೇನೋ ಕರೆದ್ರು. ಬಟ್ ನನ್ನ ಒಂದು ಇದರಲ್ಲಿ ನಾನು ಕೂಡ I have proved it, ಇದು ರತಿ ಮನ್ಮಥರ ದೇವಸ್ಥಾನ ಅಂತ. ಅವನು ಹೇಳ್ತಾನೆ, ರತಿ ಮನ್ಮಥ ದೇವಸ್ಥಾನನೇ ಸೆಂಟ್ರಾಗಿ ಇಟ್ಕೊಂಡು ಹೇಳ್ತಾನೆ, ದಕ್ಷಿಣೆ ಅಸ್ಯ ರಾಜವಾಸ ಗೃಹೆ ವಾಮೇ ತಥಾ ಅಂತಃಪುರೋಲಸಿತ್ ನೃತ್ಯಶಾಲೆ ದ್ವೇ ಅಂತಂದರೆ ದಕ್ಷಿಣದಲ್ಲಿ ಅರಮನೆ ಇದೆ, ಎಡಬಡೆ ಅಂತಃಪುರ ಇದೆ, ಮುಂಭಾಗದಲ್ಲಿ ಎರಡು ನೃತ್ಯಶಾಲೆಗಳಿವೆ ಅನ್ನೋದನ್ನು ಈ ಶಾಸನದಲ್ಲಿ ಅದ ಬರೆದಿದ್ದಾನೆ. ಸೊ ಅದನ್ನು ಗಮನದಲ್ಲಿ ಇಟ್ಕೊಂಡು ನಾವು ಉತ್ಖನನ ಮಾಡಿದಾಗ ಏನು ಯಥಾವರ್ತಾಗ ಅವನು ಏನೇನು ಹೇಳಿದ್ದ ಎಲ್ಲವೂ ಕೂಡ ಇಲ್ಲಿ ಕಟ್ಟಡ ಸಿಕ್ಕಿದೆ. ಬಟ್ ವ್ಯತ್ಯಾಸ ಅಂದರೆ ಆ ಕಟ್ಟಡದ ಪ್ಲ್ಯಾನ್ ಎಲಿವೇಷನ್ ಮಾಡಿದಾಗ how it they looked ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಆಮೇಲೆ ಇದೇನಿದೆ, ಇದು ವೀರಭದ್ರ ದೇವಸ್ಥಾನ ಅಂತ ಇವತ್ತು ಕರೀತಾರೆ.
ಬನ್ನಿ ಸರ್ ನೋಡೋಣ. ಸರ್, ಇಲ್ಲಿ ನೋಡಿದ್ರೆ ಎರಡು ಥರದ ಇಟ್ಟಿಗೆನ ಬಳಸಿದ್ದಾರೆ. ಇದು ಒಂಥರ ಇದೆ, ಅದು ಒಂಥರ ಡಿಫ್ರೆಂಟ್ ಆಗಿದೆ, ಸಣ್ಣ ಸಣ್ಣದಿದೆ.
ಅದೇ ಹೇಳಿದ್ನಲ್ಲ, ಇದು ನೋಡಿ, ಅಲ್ಲ ಹೇಳ್ತೀನಿ, ಇದು ಸುಟ್ಟೆ ಇಟ್ಟಿಗೆಯಲ್ಲಿ ಮಾಡಿದ್ದು, ಬರ್ನ್ ಬ್ರಿಕ್ ಅಂತ ಕರಿತೀವಿ.
ಹಾಂ.
This is laterite ಅಂತ, ಅಂದರೆ ಜಂಬಿಟ್ಟಿಗೆ ಅಂತ. ಸೊ ಇಲ್ಲಿ ಎರಡು ಕಾಲಘಟ್ಟವನ್ನು ನೋಡ್ತೀವಿ. ಒಂದು ಸುಟ್ಟೆ ಇಟ್ಟಿಗೆಯಲ್ಲಿ ಮಾಡಿದಂಥ ಇದೆ, ಅದು ಪ್ಯೂರ್ ಕದಂಬರ ಕಾಲದ್ದು.
ಹ್ಞೂ.
ಸೊ ನಂತರ ಕಾಲದಲ್ಲೂ ಕೂಡ ಸಾಕಷ್ಟು ಬದಲಾವಣೆಗಳಾಗೋ ಚಾನ್ಸಸ್ ಇರುತ್ತೆ. ಅಂಥ ಟೈಮಲ್ಲಿ ಈ ಲ್ಯಾಟ್ರೈಟ್ ಬ್ರಿಕ್ಸನ್ನು ಯೂಸ್ ಮಾಡ್ಕೊಂಡಿದ್ದಾರೆ.
ಮೈ ಗಾಡ್, ಓಕೆ. ಅಂದಾಜು ಎಷ್ಟು ಕೋಣೆ ಸಿಕ್ತು ಸರ್, ಹೇಗೆ ಏನು ನಿಮ್ಮ ಐಡಿಯಾಸ್ ಪ್ರಕಾರ?
ಸೊ ಇಲ್ಲಿ ಅಲ್ಲಿ ನಾನು ಅಲ್ಲಿ ನಿಂತ್ಕೊಂಡು ಹೇಳ್ತೀನಿ ನಿಮ್ಗೆ ಯಾವಾಗ ಕರೆಕ್ಟಾಗಿ ಗೊತ್ತಾಗ್ತದೆ.
ಬನ್ನಿ ಸರ್.
ಈ ಏನು ಕಟ್ಟಡ ಕಾಣ್ತಾ ಇದೆ, ಈ ಪ್ರಾಯ ಇದು ಅಲ್ಲಿಂದ ಕಂಪ್ಲೀಟ್ ಒಂದು ಗುಡ್ಡ ಆಗಿತ್ತಿದು. ನಾವು ಆ್ಯಕ್ಚುಲಿ ಆ ಲೆವೆಲಿಂದ ಅಗಿಯೋಕ್ಕೆ ಶುರು ಮಾಡಿದ್ವಿ. ನಾವು ಸುಮಾರು 3 ವರ್ಷಗಳ ಕಾಲ ಸತತವಾಗಿ ಇಲ್ಲಿ ಉತ್ಖನನ ನಡೆದಿದೆ.
ಸರ್, ಇಲ್ಲಿ ಉತ್ಖನನ ಮಾಡೋದಕ್ಕಿಂತ ಮುಂಚೆ ಸಾಮಾನ್ಯವಾಗಿ ಕೆಲವೊಂದು ಬೇಸಿಕ್ ಕ್ವಶನ್ ನಾನು ಕೇಳ್ತೀನಿ. ಯಾಕೆಂತ ಹೇಳಿದ್ರೆ ನೀವು ಇದೇ ಡಿಪಾರ್ಟ್ಮೆಂಟಲ್ಲಿ ಇರೋದ್ರಿಂದ ನಿಮಗೆ ಇದು ಈಸಿ ಅನಿಸುತ್ತೆ. ಯಾವ ರೀತಿ ಉತ್ಖನನ ನಡೆಯುತ್ತೆ? ಇವಾಗ ಒಂದು ಪ್ಲೇಸಿಗೆ ಬಂದಾಗ ಇಲ್ಲೇ ಅರಮನೆ ಇದೆ, ಇಲ್ಲೇ ಶಾಸನಗಳಿದೆ, ಇಲ್ಲೇ ಹಳೆ ವಸ್ತುಗಳಿದೆ, ಇಲ್ಲೇ ನೆಲದಲ್ಲಿ ಊತು ಹೋಗಿದೆ ಅಂತ ಯಾವ ರೀತಿ ಐಡೆಂಟಿಫೈ ಮಾಡ್ತೀರಾ?
ಇವೆಲ್ಲ ಹೇಗಪ್ಪ ಅಂದರೆ ಕೆಲವು ಸರ್ಕಮ್ಸ್ಟಾನ್ಷಿಯಲ್ ಎವಿಡೆನ್ಸಸ್ ಅಂತ ಹೇಳ್ತೀವಿ. ಇಲ್ಲೇನಾಗಿದೆ, ನಮಗೆ ಈ ಶಾಸನ ಸಿಕ್ತು ಫಸ್ಟ್.
ಅದು ಫುಲ್ ಮುಚ್ಚೋಗಿತ್ತ ಅಂದ್ರಲ್ಲ.
ಅಲ್ಲ, ಶಾಸನ ಫುಲ್ ಅಡ್ಡ ಬಿದ್ದಿತ್ತದು, ಮಲಗಿತ್ತದು. ಅದನ್ನು BR Gopal ಅವರು 1970s ಇದನ್ನು ಕಂಡುಹಿಡಿದು ಎಲ್ಲ ಮಾಡಿದರು. ಸೊ ಅಲ್ಲಿ ಮಾಡಿದಾಗ ಇದಕ್ಕೆ ಶಾಸನ ಇಲ್ಲಿ ಸಿಕ್ತು ಅಂದಮೇಲೆ, ಸೊ ಇಷ್ಟು ದೊಡ್ಡ ಶಾಸನ ಎಲ್ಲೂ ಸ್ಥಾನಪಲ್ಲಟಾಗಿ ಚಾನ್ಸ್ ಇಲ್ಲ, ಅಂದರೆ ಎಲ್ಲಿಂದ ತಂದು ಇಲ್ಲಿ ಇಡ್ಲಿಕ್ಕೆ ಚಾನ್ಸ್ ಇಲ್ಲ ಅಲ್ವಾ, ತುಂಬ ದೂರ ತೊಗೊಂಡು ಹೋಗ್ಲಿಕ್ಕೂ ಚಾನ್ಸ್ ಇಲ್ಲ. ಸೊ ಆ ಸರ್ಕಮ್ಸ್ಟಾನ್ಷಿಯಲ್ ಎವಿಡೆನ್ಸಸ್ ಮೇಲೆ, ಜೊತೆಗೆ ಒಂದು ದಿಬ್ಬ ಬೇರೆ ಇತ್ತ, ಇದು ಗುಡ್ಡ ಬೇರೆ ಇತ್ತಾ, ಸೊ ಅದರ ಆಧಾರದ ಮೇಲೆ ನಾವು ಒಂದು ಉತ್ಖನನವನ್ನು ಮಾಡಿದ್ವಿ. ಇಲ್ಲಿ ಉತ್ಖನನ ಮಾಡಿ ಹೇಳಿ ಫಸ್ಟ್ ಇಲ್ಲೇ ಸ್ಟಾರ್ಟ್ ಮಾಡಿದ್ದು.
ಸರಿ ಸರ್.
ಫಸ್ಟ್ ಮಾಡಿ ಒಂದು 2-3 ದಿವಸ, 4-5 ದಿವಸ ಏನೂ ಸಿಕ್ಕಿರಲಿಲ್ಲ.
ಆಮೇಲೆ 1-1.5 ಮೀಟ್ರ್ ಹೋದ್ಮೇಲೆ ಯಾವುದೋ ಒಂದು ಇಟ್ಟಿಗೆ ಸಿಕ್ತು. ಆ ಇಟ್ಟಿಗೆ ಬಿಡಿಸಿ ನೋಡಿದಾಗ ಓ ಏನೋ ಒಂದಿದೆ ಅಂತ. ಸೊ ಅದನ್ನೇ ಮುಂದುವರಿಸಿ ಮುಂದುವರಿಸಿ ಹೋಗ್ತಾ ಇದ್ದಾಗ ನಮಗೇನಾಯಿತು, ಒಂದು ವಿಸ್ತೃತವಾದಂಥ ಒಂದು ನೆಲೆ ಇಲ್ಲಿದೆ ಅನ್ನೋದು ಪಕ್ಕ ಆಯಿತು ಅಂತ.
ನೋಡ್ತೀವಲ್ಲ ಈ ಕಟ್ಟಡ ಅರಮನೆ ಭಾಗ, ನಿಮ್ಮ ಪ್ರಕಾರ ಯಾವುದೇದು ಯಾವ ಭಾಗ, ಅಡುಗೆ ಮನೆ ಅಥವಾ ಬೆಡ್ರೂಮು, ಈ ರೀತಿಯಾಗಿ ಏನಾದರೂ ನಿಮ್ಮ ಐಡಿಯಾ ಪ್ರಕಾರ?
ಸೊ ಇಲ್ಲಿ ಹೇಳಿದ್ರೆ ಇಲ್ಲಿ ನೋಡಿ, ಈ ಮೂಲೆ ಏನೋ ಹುತ್ತ ಬೆಳೆದಿದೆಯಲ್ಲ,
ಬನ್ನಿ ಸರ್, ಅಲ್ಲಿಗೇನೆ ಹೋಗಿ ಹೇಳಿ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದು ಉತ್ತ. ಹಾಂ, ಎಂಟ್ರಿ ಹೇಗೆ ಸರ್ ಅರಮನೆ?
ಅಲ್ಲ ಅಲ್ಲ, ನಾನು ಮುಂದೆ ಹೇಳಿದೆ ನಿಮಗೆ. ಇಲ್ಲಿ ಏನಾಗಿದೆ, ಈ ಶಾಸನದಲ್ಲಿ 4 ಕಟ್ಟಡಗಳ ಉಲ್ಲೇಖ ಮಾಡ್ತಾರೆ ಅಂತ. ಒಂದು ಅರಮನೆ, ಒಂದು ಅಂತಃಪುರ, 2 ನೃತ್ಯಶಾಲೆಗಳು ಅಂತ, ಏನು ಮತ್ತೊಂದು ದೇವಸ್ಥಾನ, ಒಟ್ಟು 5 ಕಟ್ಟಡಗಳ ವ್ಯವಸ್ಥೆ ಇದೆ.
ಅದೇ
ಸೊ ಇಲ್ಲೇ ಇದು ನೋಡಿ, ಇದು ನೃತ್ಯಶಾಲೆ ಅಂತ ನಾವು ಏನು ಹುತ್ತ ಬೆಳೆದಿದೆಯಲ್ಲ, ಈ ಸುತ್ತಲೂ ಇದೆಯಲ್ಲ, ಇದೊಂದು ದೊಡ್ಡ ದೊಡ್ಡ ಒಂದು ಸ್ಕ್ವೇರ್ ಕಾಣುತ್ತೆ ನಿಮಗೆ. So this might have been the dancing hall ಅಂತ. ಇದ್ರ ಪಕ್ಕದಲ್ಲಿ ಮತ್ತೊಂದು, ಅಂದರೆ ವಾಮೆ ತಾತ ಎರಡು ಪ್ಯಾರಲಲ್ ಇದೆ ಅಂತ. ಅಂದರೆ ಒಂದು ಫಾರ್ the common man ಅಂತ, ಒಂದು ಫಾರ್ the royal people ಅಂತ.
ಓ, ಆ ರೀತಿಯಾಗಿ ಅವಾಗಲೇ ಎರಡು ರೀತಿಯಾಗಿ ಇದು ಮಾಡ್ತಾ ಇದ್ರು ಅವರಲ್ಲಿ ನೋಡೋದು.
ಹಾಂ ಹಾಂ, ಬೈಫರ್ಕೇಷನ್ಸ್ ಇರ್ತಾಯಿತ್ತು. ಆಮೇಲೆ ಈ ವಸಂತೋತ್ಸವ ಅಂತ ಹೇಳಿದ್ನಲ್ಲ, ಪ್ರತಿ ವರ್ಷ ನಡೀತಾ ಇತ್ತು. ಆ ಟೈಮಲ್ಲಿ ಏನು ಮಾಡ್ತಾರೆ ಅವರು, ಬನವಾಸಿಯಿಂದ ಇಲ್ಲಿಗೆ ಬಂದು ಒಂದು ವಾರನೋ 15 ದಿವಸ ಇಲ್ಲಿದ್ದು, ಇಲ್ಲಿ ಅರಮನೆ ಅಂತಃಪುರದಲ್ಲಿ ಕಾಲ ಕಳೆದು, ನೃತ್ಯ ಶಾಲೆ ಇವೆಲ್ಲ ನೋಡಿಕೊಂಡು ನಂತರ ಮತ್ತೆ ವಾಪಸ್ಸು ಬನವಾಸಿಗೆ ಹೋಗ್ತಾಯಿದ್ರು ಅಂತ.
ಮನೋರಂಜನೆ ಅವಾಗಿನ ಕಾಲದಲ್ಲಿ ನಾಟ್ಯ
ಮನೋರಂಜನೆ ವ್ಯವಸ್ಥೆ. It's actually temporary capital for the ಇದು ಏನು ಕದಂಬರಿಗೆ ಅಂತ.
ಕದಂಬರ್ಗೆ.
ನೋಡಿ, ಇಲ್ಲೇ ಇದಿದ್ದಲ್ಲ, ಈ ಸ್ಟ್ರಕ್ಚರ್ ಇದೆಯಲ್ಲ, ಇದನ್ನು ಇತ್ತೀಚೆಗೆ ಇದನ್ನೇ ಮನ್ಮಥ ಜಿನಾಲಯ ಅಂತ ಇದು ಮಾಡಿದ್ದಾರೆ. ಒಂದು ಗರ್ಭಗುಡಿ ಇದೆ, ಒಂದು ನವರಂಗ ಇದೆ ಅಂತ.
ಓಕೆ.
ಸೊ ಅಲ್ಲಿಂದ ರೈಟು ಲೆಫ್ಟು ಫ್ರಂಟು ಬ್ಯಾಕ್ ಅಂದಾಗ ಅವನು ರವಿವರ್ಮ ತನ್ನ ಶಾಸನದಲ್ಲಿ ಏನು ಹೇಳ್ಕೊಂಡಿಯಾನೆ ಅವೆಲ್ಲವೂ ಕೂಡ ಸೆಟ್ ಆಗತ್ತೆ ಅಂತ. ಜೊತೆಗೆ ಅವನಿನ್ನೂ ಹೇಳ್ತಾನೆ, ಇದೆಲ್ಲ ಕಟ್ಟಡ ಕಟ್ಟಿದ ಮೇಲೆ ಏನಾಯ್ತಪ್ಪ ಪರಿಸ್ಥಿತಿ ಅಂದರೆ, ಆ ಮೂಲೆ ಅಲ್ಲಿ ನಿಂತ್ಕೊಂಡ್ರೆ ತೆಂಗಿನ ಮರ ಎಲ್ಲ ಕಾಣುತ್ತಲ್ಲ, ಅಲ್ಲಿ ಬೀಸೋ ತಂಗಾಳಿ, ಆಮೇಲೆ ದುಂಬಿಯ ಕಲರವ ಏನಿದೆ ಅವೆಲ್ಲವೂ ಕೂಡ ಎಂಥ ಷಂಡನಿಗೂ ಕೂಡ ಪೌರುಷ ಬರೋ ಹಾಗೆ ಆ ಸ್ಫೂರ್ತಿಯನ್ನು ನೀಡ್ತವೆ. ಅಂದರೆ ಅಷ್ಟು ಒಂದು ಸ್ಫೂರ್ತಿಯ ನೆಲೆಯಾಗಿತ್ತು ಈ ಪ್ರದೇಶ ಅಂತ ಅವನಲ್ಲಿ ತನ್ನ ಇದರಲ್ಲಿ ಹೇಳ್ಕೊಳ್ತಾನೆ ಅಂತ. ಅಂದರೆ ಇಡೀ ಕರ್ನಾಟಕದ ಇತಿಹಾಸದಲ್ಲಿ ಒಂದು ಶಾಸನವನ್ನು ಆಧರಿಸಿ ಉತ್ಖನನ ಮಾಡಿ ಅಲ್ಲಿ ಬಂದಂಥ ವಸ್ತುಗಳನ್ನು ತೆಗೆದಂತಹ ಏಕೈಕ ನಿದರ್ಶನ ಏನಾದರೂ ಇದೆ, ಅದು ಗುಡ್ನಾಪುರ ಅಂತ. ಹಾಗಾಗಿ ನಿಮ್ಮನ್ನು ಇಲ್ಲಿ ಕರ್ಕೊಂಬಂದೆ.
ಓಕೆ, ಗುಡ್ನಾಪುರದ ಪಕ್ಕದಲ್ಲೇ ಕೆರೆ.
ಹಾಂ, ಇದೇ ಗುಡ್ಡ ತಟಾಕ ಅಂತ.
ಅದೇ ನೀವು ಹೇಳಿದ್ರಲ್ಲ ಸ್ಟೋರಿ.
ಹಾಂ, 270 ಎಕರೆಗೂ ಹೆಚ್ಚಿಗೆ ಇದೆ. ಆ ಗುಡ್ಡ ತಟಾಕವನ್ನು ತೋಡಿದಾಗ ಏನು ಮಣ್ಣು ಬಂತು, ಆ ದಿಬ್ಬ ಹಾಕಿದಾಗ ಇಲ್ಲಿ ಗುಡ್ಡ ಪಕ್ಕದಲ್ಲಿ ತಟಾಕ ಇದೆ, ಹಂಗೆ ಗುಡ್ಡ ತಟಾಕ ಅಂತ ಹೆಸರು ಕರೆದ್ರು.
ಓಕೆ.
ಗುಡ್ನಾಪುರ ಊರು ನಂತರದಲ್ಲಿ ಏನಾಯಿತು, ಗುಡ್ನಾಪುರ ಊರು ಕೂಡ ಅದೇ ಹೆಸರಲ್ಲಿ ಬಂತಂತ.
ಇವಾಗ ನಮ್ಗೊಂದು ಡೌಟು, ಇವಾಗ ಇದು ಅರಮನೆ ಅಂತ ಹೇಳಿದ್ರಲ್ಲ, ಮತ್ತೆ ಇಲ್ಲಿ ದೇವಸ್ಥಾನ ನೋಡ್ತೀವಲ್ಲ ಹೇಗೆ ಅಂತಃಪುರ, ನಾಟ್ಯ ಮಂಟಪ ಎಲ್ಲ ಸೇರಿನೇ ಒಟ್ಟಿಗೆ ಕಟ್ಟಿದ್ದ?
ಅಲ್ಲ, ಹೇಳಿದ್ರೆ ಈಗ ನಾವು ಇವತ್ತಿನ ಅರಮನೆ ಅಂತಃಪುರ ಆ ಕಾನ್ಸೆಪ್ಟ್ ಇಟ್ಕೊಂಡು ಹೋದರೆ ಏನು ನಮ್ಗೆ ಅನಿಸಲ್ಲ.
ಮೈಸೂರು ಅರಮನೆ, ಜೋಧ್ಪುರ ಅರಮನೆ ಅಂದ್ಕೊಂಡ್ರೆ. ಸೊ ಆಗಿನ ಕಾಲದಲ್ಲಿ ಜನಸಂಖ್ಯೆ ಕಮ್ಮಿ ಇತ್ತು, ಎಲ್ಲವೂ ಇದರಲ್ಲಿತ್ತು. ಹಾಗೆ ತಮಗೆ ಎಷ್ಟು ಬೇಕೋ ಅಷ್ಟೆಲ್ಲ ಇರ್ತಾ ಇದ್ದದ್ದು. ಇದು ವೀರಭದ್ರ ದೇವಾಲಯ ಅಂತಿದೆ. ಮೂಲತಃ ಇದು ಪ್ರಾಚೀನ ಜೈನ ದೇವಾಲಯ ಇದು. ಯಾಕೆಂದರೆ ನಾವು ಉತ್ಖನನ ಕಾಲದಲ್ಲಿ ಸಾಕಷ್ಟು ಜೈನ ವಿಗ್ರಹಗಳು ಸಿಕ್ಕಿದೆ, ಒಳಗಡೆ ಇಟ್ಟಿದ್ದೀವಿ.
ಓಕೆ.
12ನೇ 13 ಶತಮಾನದಲ್ಲಿ ಏನು ಬಸವೇಶ್ವರ ಕಲ್ಯಾಣ ಕ್ರಾಂತಿ ಆಯಿತು, ಆ ಟೈಮಲ್ಲಿ ಕರ್ನಾಟಕದ ಬಹುತೇಕ ಭಾಗಗಳಲ್ಲಿ ಬೇರೆ ಬೇರೆ ದೇವಾಲಯಗಳನ್ನು ಅವರು ತೆಗೆದು ಅದನ್ನು ವೀರಭದ್ರ ಅಥವಾ ಶೈವ ದೇವಾಲಯ ಮಾಡಿದಂಥ ಉಲ್ಲೇಖ ನಮಗೆ ಸಿಗತ್ತೆ. ಅಂಥ ಒಂದು ಉಲ್ಲೇಖ ಉದಾಹರಣೆ ಇಲ್ಲಿ ಕೂಡ ನಮ್ಗೆ ಕಾಣುತ್ತೆ. ಬನ್ನಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.